ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಲೋ, ನಮಸ್ಕಾರ ಸರ್.
ಸರ್ ನಮಸ್ತೆ, ಒಂದು ಆಲ್ಟೋ ಒಂದು ಗಾಡಿ ಕಳ್ಸಿದ್ರು.
ಹಾಂ, ಅಲ್ಟೋಸ್ ಬಿಟ್ಟಿದ್ದು ಸರ್, ಹೌದು ನಮ್ದು.
ಮಾಡಲ್ ಎಷ್ಟಿದೆ?
ಹಲೋ, ಸರಿಯಾಗಿ ಕೇಳಿಸ್ತಾ ಇಲ್ಲ.
ಗಾಡಿ ಮಾಡಲ್?
ಗಾಡಿ ಮಾಡಲು 12 sir ಮಾಡಲು.
Owner?
Owner second owner ಇರ್ಬೇಕು ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್?
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ಇದೆ ಸರ್.
ಲೋನ್ ಐತನ ಗಾಡಿ ಮೇಲೆ?
ಹಲೋ, ಲೋನ್ ಇಲ್ಲ ಸರ್.
ಲೋನ್?
ಲೋನ್ ಏನು ಏನಿಲ್ಲ ಸರ್.
ರನ್ನಿಂಗ್ ಎಷ್ಟಿದೆ?
ಹಾಂ.
ರನ್ನಿಂಗ್?
ರನ್ ಒಂದು 40,000 50,000 ಕಿಲೋಮೀಟ್ರ್ ಓಡಿರ್ಬೇಕು ಸರ್ ಅದು.
ಟೈರ್?
ಅದು ಮೀಟ್ರ್ ಸ್ವಲ್ಪ ಇದಾಗಿತ್ತು ಸರ್ ಅಷ್ಟೇ.
ಟೈರ್ ಕಂಡೀಷನ್ ಚೆನ್ನಾಗಿದೆ?
ಹಲೋ.
ಟೈರ್ ಕಂಡೀಷನ್ ಚೆನ್ನಾಗಿದೆ?
ಹಾಂ, ಚೆನ್ನಾಗಿದೆ ಸರ್, 90% ಐತೆ ಸರ್. ಟೈರ್ ಹೊಸ ಹಾಕ್ಸಿದ್ವಿ ಸರ್.
ಎಷ್ಟು ಮೈಲೇಜ್ ಎಷ್ಟು ಕೊಡ್ತಿದೆ ಗಾಡಿ?
ಮೈಲೇಜ್ ಕೊಡುತ್ತೆ ಸರ್ ಅದು 20, 22 ತನಕ ಕೊಡುತ್ತೆ ಸರ್ ಅದು.
ಫೀಚರ್ಸ್ ಏನು ಗಾಡಿದು ಒಳಗಡೆ?
ಹಾಂ.
ಫೀಚರ್ಸ್ ಗಾಡಿದು?
ಫೀಚರ್ಸ್ ಏನು ಎಲ್ಲ ಚೆನ್ನಾಗಿದೆ ಸರ್, ಯಾವುದು ಇದೇನಿಲ್ಲ. ಒಳಗೆ ಸೊಂಡ ಇದು ಟೇಪ್ ಇದೆ, ಸೌಂಡ್ ಮಿಸ್ಟೇಕ್ ಸಿಸ್ಟಮ್ ಇದೆ. ಎರಡು ಇಂಡೋ ಇದೆ.
ಹಾಂ, ಫೋರ್ ಅಂಡ್ ಫ್ರಂಟ್.
ಹಾಂ, ಫೋರ್ ಇಂಡೋ ಅಷ್ಟೇ ಸರ್.
ಇಲ್ಲ ಡೆಂಟು ಕ್ರಾಚಸ್ ಹತ್ರ?
ಏನಿಲ್ಲ ಸರ್, ಮೊನ್ನೆ ಇತ್ತು, ಅದನ್ನೆಲ್ಲ ಕೆಲಸ ಮಾಡಿಸಿದ್ವಿ ಸರ್ ಅದು.
ಎಲ್ಲೈತೆ ಲೊಕೇಶನ್ ಗಾಡಿ?
ಲೊಕೇಶನ್ ಯಲಬುರ್ಗ, ಇದು ಕುಕ್ನೂರು ತಾಲೂಕು ಸರ.
ಹಾಂ.
ಸೋಂಪುರ ಗ್ರಾಮ ಸರ್.
ಎಷ್ಟು ಹೇಳ್ತೀರಾ ರೇಟ್ ಗಾಡಿಗೆ?
ರೇಟು 2.80 ಸರ್.
2.80?
ಹ್ಞೂ ಸರ್.
ಫೈನಲ್ ಎಷ್ಟು ಕೊಡ್ತೀರಾ?
ನೋಡೋಣ ಸರ್, ಅದು ಒಂದು 10,000 ರೂಪಾಯಿ ಹೆಚ್ಚು ಕಡಿಮೆ ಕೊಡೋಣ.
ಒಂದು 10,000 ಬಿಡ್ತೀರಾ?
ಹ್ಞೂ ಸರ್.
ಓಕೆ ಓಕೆ,
ಚೆನ್ನಾಗಿದೆ ಸರ್, ಮೊನ್ನೆ ಕೆಲಸ ಮಾಡಿಸಿದ್ದೀವಿ ಸರ್ ಅದನ್ನ. ಅದಕ್ಕೆ. ಹಾಂ.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, ನೋಡೋಣ, ನಿಮ್ಗೆ ಚಾನಲಿಂದ ಬಂದ್ರೆ ನೋಡೋಣ ಸರ್, ನೋಡಿ ಕಮ್ಮಿ ಕೊಡ್ಸೋಣ sir.
Thank you.
Okay sir, bye sir.